ಒಂದು ಕಂಪ್ಲೇಂಟ್ ಕೊಟ್ಬಿಟ್ಟು ಅವ್ರು ಮುಖ್ಯಮಂತ್ರಿ ಇರಬಾರ್ದಂದ್ರೆ ಇದು ಪ್ರಜಾಪ್ರಭುತ್ವ ಆಗೋದಿಲ್ಲ. ಎಲ್ಲ ಹೊರ ಬರಲಿ, ರಾಜೀನಾಮೆ ಯಾಕೆ ಕೊಡಬೇಕು? ತಪ್ಪು ಯಾರು ಮಾಡಿದ್ರೇನೋ ಅನುಭವಿಸ್ಲೇಬೇಕಾಗಿದೆ, ಬಟ್ ಶಾರ್ಟ್ ಕಟ್ ಮೆಥಡ್ ಬೇಡ. ಕುಮಾರಸ್ವಾಮಿ ಅವರು ಸಿನಿಮಾ ವ್ಯಾಪಾರ ಮಾಡ್ತಾರೆ, ರಿಯಲ್ ಎಸ್ಟೇಟು ಮಾಡ್ತಾರೆ, ಗಣಿ ಹಗರಣ ಇರುತ್ತೆ. ಈಗ ಯಡಿಯೂರಪ್ಪ ಅವರು ವ್ಯಾಪಾರಗಳು ಮಾಡ್ತಾರೆ, ಅವ್ರ ಮಕ್ಕಳು ವ್ಯಾಪಾರಗಳು ಮಾಡ್ತಾರೆ, ಸಿನಿಮಾನಲ್ಲಿ ದುಡ್ಡು ಹಾಕ್ತಾರೆ. ಈಗ ಯಾವ ಮಂತ್ರಿ, ಯಾವ ಶಾಸಕರು, ಯಾವ ಸಚಿವರು ವ್ಯಾಪಾರ ಮಾಡಿಲ್ಲ. ರಾಜಕೀಯ ವ್ಯಕ್ತಿಗಳಂದ್ರೆ ಬರೀ ರಾಜಕೀಯ ಮಾಡ್ಬೇಕು, ವ್ಯಾಪಾರ ಮಾಡಬಾರ್ದು. ಕೋಳಿಯಿಂದ ಮೊಟ್ಟೆ ಬರುತ್ತಾ, ಮೊಟ್ಟೆಯಿಂದ ಕೋಳಿ ಬರುತ್ತಾ, ಹಣದಿಂದ ಅಧಿಕಾರ ಬರುತ್ತಾ, ಅಧಿಕಾರದಿಂದ ಹಣ ಬರುತ್ತಾ? ಕೋಟ್ಯಾಂತರ ಜನಕ್ಕೆ ಮನೆನೇ ಇಲ್ಲ, ನಿರಕ್ ಜಾಗನೇ ಇಲ್ಲ. ನಿಮ್ಗೆ ಯಾಕೆ ಹದಿನಾಲ್ಕು ಸೈಟು, ಇಪ್ಪತ್ತು ಸೈಟು, ಮೂವತ್ತು ಸೈಟು? ಈಗ ಹೈಕೋರ್ಟ್ ತೀರ್ಪು ಬಂದಿದೆ, ಸಿದ್ದರಾಮಯ್ಯ ಅವರು ಹಾಕಿರುವ ಅಪ್ಲಿಕೇಶನ್ ವಜಾ ಆಗಿದೆ. ನನ್ನ ಪ್ರಕಾರ ಮಾನ್ಯ ಮುಖ್ಯಮಂತ್ರಿಗಳು ಹೈಕೋರ್ಟ್ಗೆ ಯಾಕೆ ಹೋಗ್ಬೇಕು? ಹೋಗಿರಬಾರ್ದು. ಅವ್ರಿಗೆ ಅಡ್ವೈಸು ಯಾರೋ ಕೊಟ್ಟಿದ್ದಾರೆ, ಹೈಕೋರ್ಟ್ಗೆ ಹೋಗಿದ್ದಾರೆ. ಡೆಲ್ಲಿಯಿಂದ ಬೇರೆ ಕಡೆಯಿಂದ ಲಾಯರ್ಗಳನ್ನ ತಂದಿದ್ರು, ವಾದಗಳು ಆಯ್ತು. ಈಗ ಮೂದ ಆಗರ್ಣನ ಇಲ್ವಾ? ಸ್ಯಾಂಕ್ಷನ್ ಕೊಟ್ಟರು ರಾಜ್ಯಪಾಲರು, ತನಿಖೆ ಆಗ್ಲಿ. ಯಾಕೆ ತನಿಖೆಯನ್ನ ನಿಲ್ಲಿಸ್ಬೇಕು ಅಂತ ಹೈಕೋರ್ಟ್ಗೆ ಹೋದ್ರು? ಇದು ಒಂದು ಪ್ರಶ್ನೆ. ಎನಿವೆ ಹೈಕೋರ್ಟಲ್ಲಿ ವಜಾ ಆಯ್ತು. ಈಗ ಏನು ಸುಪ್ರೀಂ ಕೋರ್ಟ್ ಇದೆ. ಸುಪ್ರೀಂ ಕೋರ್ಟಲ್ಲಿ ಸ್ಪೆಷಲ್ ಲೀವ್ ಪಿಟಿಷನ್ ಹಾಕುವ ಹಕ್ಕು ಮುಖ್ಯಮಂತ್ರಿಗೆ ಇದೆ, ಹೋಗ್ಬೋದು ಅವರು. ಮತ್ತೆ ಸ್ಟೇಟು ಅಲ್ಲಿ ಕೇವಟ್ ಹಾಕ್ತಾರೆ, ದೂರುದಾರರು ಕೂಡ ಕೇವಟ್ ಹಾಕ್ತಾರೆ. ಸುಪ್ರೀಂ ಕೋರ್ಟಲ್ಲಿ ಏನಾಗುತ್ತೆ ಕಾಯ್ದು ನೋಡ್ಬೇಕಾಗುತ್ತೆ. ಈಗ ಪ್ರಶ್ನೆ, ರಾಜೀನಾಮಾ ಕೊಡ್ಬೇಕಾ? ಯಾಕೆ ಕೊಡ್ಬೇಕು? ಏನ್ ಮಾಡಿದ್ರು? ಒಂದು ಸ್ಯಾಂಕ್ಷನ್ ಕೊಟ್ಟಿದ್ದಾರೆ, ಅದನ್ನು ಚಾಲೆಂಜ್ ಮಾಡಿದ್ರು. ಹೈಕೋರ್ಟ್ ಹೇಳುತ್ತೆ ತನಿಖೆ ಆಗ್ಲಿ ಅಂದ್ರೆ ತನಿಖೆ ಆಗ್ಲಿ, ರಾಜೀನಾಮಾ ಕೊಡೋ ಅವಶ್ಯಕತೆ ಏನಿದೆ? ಬಿಜೆಪಿನವ್ರಿಗೆ ಏನು ರಾಜೀನಾಮಾ ಕೇಳ್ತಾ ಇದ್ದಾರೆ, ಯಾಕೆ ರಾಜೀನಾಮಾ ಕೊಡ್ಬೇಕು? ಏನ್ ಕಾರಣಕ್ಕೆ ರಾಜೀನಾಮಾ ಕೊಡ್ಬೇಕು ಅಂದ್ರೆ ಸರ್ಕಾರನೇ ನಡಿಬಾರ್ದು, ಗೊಂದಲಗಳಲ್ಲೇ ಇರ್ಬೇಕು. ಗೊಂದಲ ಎಬ್ಸೋದು ಮತ್ತೆ ಆಪರೇಷನ್ ಕಮಲ ಮಾಡೋದು, ಈ ಕೆಲಸನ ಬಿಜೆಪಿ ಅವ್ರದ್ದು. ಈಗ ಏನು ಅವ್ರಿಗೆ ಅಧಿಕಾರ ಬೇಕು? ಫ್ರಂಟ್ ಡೋರ್ ಅಲ್ಲಿ ಬರೋಕ್ ಆಗ್ಲಿಲ್ಲ, ಜನ ಸೋಲ್ಸಿದ್ದಾರೆ, ಆದ್ರೇನೋ ಬ್ಯಾಕ್ ಡೋರ್ ಅಲ್ಲಿ ಬರ್ಬೇಕು. ಆದ್ರಿಂದ ನನ್ನ ಪ್ರಕಾರ ಸಿದ್ದರಾಮಯ್ಯರವರು ರಾಜೀನಾಮಾ ಕೊಡುವ ಅವಶ್ಯಕತೆ ಇಲ್ಲ, ಕೊಡಬಾರದು. ಯಾರೋ ಒಂದು ದೂರು ಕೊಟ್ರೆ ಅದಕ್ಕೆ ರಾಜೀನಾಮಾ ಕೊಟ್ಟು ಓಡೋಗ್ಬಿಟ್ರೆ ಪರ್ಸನಲ್ ಆಗಿ ಸಿದ್ದರಾಮಯ್ಯರವರ ಗತ್ತು, ಮುಖ್ಯಮಂತ್ರಿಯ ಪವರು. ಒಂದು ಕಂಪ್ಲೇಂಟ್ ಕೊಟ್ಬಿಟ್ಟು ಅವ್ರು ಮುಖ್ಯಮಂತ್ರಿ ಇರಬಾರ್ದಂದ್ರೆ ಇದು ಪ್ರಜಾಪ್ರಭುತ್ವ ಆಗೋದಿಲ್ಲ. ಸೊ ಸುಪ್ರೀಂ ಕೋರ್ಟ್ ಅಲ್ಲಿ ಚಾಲೆಂಜ್ ಆಗುತ್ತೆ. ಇನ್ನೊಂದು ತನಿಖೆ ಆಗ್ಲಿ, ತಪ್ಪು ಮಾಡಿದ್ರೆ ತಪ್ಪೆ. ಈ ದೇಶದಲ್ಲಿ ಒಂದು ಸಿಸ್ಟಮ್ ಇದೆ, ತನಿಖೆ ಆಗ್ಬೇಕು, ತನಿಖೆ ಆಗ್ಲಿ. ಅದರಲ್ಲಿ ಏನೆಲ್ಲ ನಡೆದಿದೆ, ಲ್ಯಾಂಡ್ ಅಲಾಟ್ಮೆಂಟ್ ಮಾಡಿದ್ಯಾರು, ಯಾವ ವರ್ಷದಲ್ಲಿ ಮಾಡಿದ್ರು, ಅದರಲ್ಲಿ ಅದಕ್ಕೂ ಮಾನ್ಯ ಮುಖ್ಯಮಂತ್ರಿಗೆ ಏನ್ ಸಂಬಂಧ, ದುಡ್ಡು ಕೊಟ್ರ ದುಡ್ಡು ತಕೊಂಡ್ರ, ಎಲ್ಲ ಹೊರ ಬರ್ಲಿ. ರಾಜೀನಾಮಾ ಯಾಕೆ ಕೊಡ್ಬೇಕು? ಅಲ್ಲಿ ಚಾರ್ಜ್ ಶೀಟ್ ಹಾಕಿದ್ರೆ ಅವಾಗ ನೋಡೋಣ. ಚಾರ್ಜ್ ಶೀಟ್ ಸುಮಾರು ಜನರ ಮೇಲೆ ಚಾರ್ಜ್ ಶೀಟ್ ಇದೆ, ಅಷ್ಟಿಗೆ ರಾಜೀನಾಮಾ ಕೊಟ್ಟು ಓಡೋಗೋದಲ್ಲ. ಅದಕ್ ಮೇಲೆ ಟ್ರಯಲ್ ಇದೆ, ಟ್ರಯಲ್ ಎಲ್ಲ ಮುಗಿದ ಮೇಲೆ ತಪ್ಪು ಮಾಡಿದಾರ ಇಲ್ವಾ ಅಂದು ಗೊತ್ತಾಗುತ್ತೆ. ಸೊ ಅವರು ರಾಜೀನಾಮಾ ಕೊಡುವ ಅವಶ್ಯಕತೆ ಇಲ್ಲ. ರಾಜೀನಾಮಾ ಕೊಡ್ಬೇಕಂದು ಹೋರಾಟ ಮಾಡಿದ್ರೆ ಬಿಜೆಪಿನವರು ಜನರನ್ನ, ನಮ್ಮ ರಾಜ್ಯವನ್ನ ದಿಕ್ಕು ತಪ್ಪಿಸ್ತಾರೆ ಅನ್ನೋದು ನಿಜ. ಆದ್ರಿಂದ ಈ ಇದು ಕೋರ್ಟಲ್ಲಿ ತೀರ್ಪು ಬಂದಿದೆ. ಅದೇನು ಸಿದ್ದರಾಮಯ್ಯರವರು ತಪ್ಪು ಮಾಡಿದ್ದಾರೆ ಎಂದು ಕೋರ್ಟ್ ಏನು ಹೇಳಿಲ್ಲ. ಸ್ಯಾಂಕ್ಷನ್ ಕೊಟ್ಟಿದ್ದಾರೆ, ತನಿಖೆ ಆಗ್ಲಿ ಎಂದು ಬಂದಿದೆ. ತನಿಖೆ ಆಗ್ಲಿ, ಪ್ರೂವ್ ಮಾಡ್ಲಿ. ತಪ್ಪು ಯಾರು ಮಾಡಿದ್ರೇನೋ ಅನುಭವಿಸ್ಲೇಬೇಕಾಗಿದೆ. ಬಟ್ ಶಾರ್ಟ್ ಕಟ್ ಮೆಥಡ್ ಬೇಡ. ಸಿದ್ದರಾಮಯ್ಯರವರು ರಾಜೀನಾಮಾ ಕೊಡುವ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ ನಾನು. ನೋಡಿ, ಮೂಡ ಹಗರಣ ಸಿದ್ದರಾಮಯ್ಯರವ್ರದ್ದು ಸಹಿ ಇಲ್ಲ, ಪೆನ್ನು ಇಲ್ಲ, ಪೇಪರು ಇಲ್ಲ, ದುಡ್ಡು ಇಲ್ಲ, ಡಿಡಿನೂ ಇಲ್ಲ, ಚೆಕ್ಕು ಇಲ್ಲ. ಒಂದು ಅಲಿಗೇಷನ್ ಬಂದಿದೆ, it's in the stage of allegation. Allegation ಅದನ್ನ ತನಿಖೆ ಮಾಡಿ ಅಂದು ನ್ಯಾಯಾಧೀಶರು ಹೇಳಿದ್ದಾರೆ. ತನಿಖೆ ಆಗ್ಲಿ, ಅದಕ್ಕೆ ರಾಜೀನಾಮಾ ಕೊಡೋ ಅವಶ್ಯಕತೆ ಏನಿದೆ? ತಪ್ಪು ಮಾಡಿದ್ದಾರೆ ಅಂದ್ರೆ ಹೇಳಿ ಹೇಳಿ ಸಿದ್ದರಾ ಅದು ತನಿಖೆ ಆಗ್ಲಿ ಅಂತ ಹೇಳಿದ್ದಾರೆ. ತಪ್ಪು ಮಾಡಿದ್ದಾರೆ ಎಂದು ಏನು ಹೈಕೋರ್ಟು ಹೇಳಿಲ್ಲ. ಸ್ಯಾಂಕ್ಷನ್ ಕೊಟ್ಟಿದ್ದಾರೆ, ತನಿಖೆ ಆಗ್ಲಿ. See, every corruption issue is a corruption, ಇದು ದೊಡ್ಡ ಇಶ್ಯೂ. ಅದರಿಂದ ಕರಪ್ಷನ್ ತನಿಖೆ ಆಗ್ಲಿ. ತನಿಖೆಯಲ್ಲಿ ಏನ್ ತಪ್ಪಿದೆ? ನಾನು ಮೊದಲೇ ಹೇಳಿದೆ, ಸಿದ್ದರಾಮಯ್ಯರವರು ಹೈಕೋರ್ಟ್ಗೆ ಯಾಕೆ ಹೋದ್ರು? ತನಿಖೆ ಆಗ್ಲಿ ಅಂತ ಹೇಳಿರ್ಬೇಕು. ನನ್ನ ಕೈ ಶುದ್ಧ ಇದೆ, ಹೆದರಿಕೆ ಏನು? ಹೈಕೋರ್ಟ್ಗೆ ಯಾಕೆ ಓಡಿ ಹೋಗ್ಬೇಕು? ಸುಪ್ರೀಂ ಕೋರ್ಟಲ್ಲಿ ಈಗ ಅವ್ರು ಕೇವಟ್ ಹಾಕ್ತಾರೆ. ಕೇವಟ್ ಹಾಕಿದ ಮೇಲೆ ಅಲ್ಲಿ ಡಿವಿಷನ್ ಬೆಂಚ್ಗೆ ಹೋಗುತ್ತೆ. Every bench is a division bench. Division ಬೆಂಚಲ್ಲಿ first admission ಆಗಬೇಕು. ಕೇವಟ್ ಆಗಿರೋದ್ರಿಂದ ಅಡ್ಮಿಷನ್ ಕೊಡ್ತಾರಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ. ಅವರು ಇದ್ರ ಮೇಲೆ ಒಂದು ಸೆಕೆಂಡಲ್ಲಿ ಕೂಡ ತೀರ್ಪು ಕೊಡ್ಬೋದು, ಇಲ್ಲಾಂದ್ರೆ ಅಡ್ಮಿಟ್ ಮಾಡಿ ಮತ್ತೆ ಕೇಳ್ಬೋದು. ಮತ್ತೆ ಫಸ್ಟ್ ಡೈರಿ ನಂಬರ್ ಒಂದು ಬರುತ್ತೆ, ಆಮೇಲೆ ರಿಟ್ ಪಿಟಿಷನ್ ನಂಬರ್ ಬರುತ್ತೆ, ಆಮೇಲೆ ಕೋರ್ಟ್ಗೆ ಬರುತ್ತೆ. ಸೊ ಯಾವ ಯಾವ ಲಾಯರ್ಗಳು, ಟೀಮ್ಸ್ ಆಫ್ ಲಾಯರ್ಸ್ ಎಲ್ಲ ವಾದ ಮಾಡ್ತಾರೆ. ಅದನ್ನು ಕೇಳಿದ ಮೇಲೆ ಹೈಕೋರ್ಟ್ ತೀರ್ಪು ಕರೆಕ್ಟಾ ಇಲ್ವಾ, ಅದನ್ನು ಸ್ಟೇ ಮಾಡ್ತಾರಾ ಇಲ್ವಾ, ಸ್ಟೇ ಕೊಡೋ ಸಾಧ್ಯತೆ ಕೂಡ ಇದೆ. Supreme Court may stay it. Stay ಆದ ಮೇಲೇನು ವಾದ ಪ್ರತಿವಾದ ಬರುತ್ತೆ ಸುಪ್ರೀಂ ಕೋರ್ಟ್. ಅದು ಸುಪ್ರೀಂ ಕೋರ್ಟ್. ಅದಕ್ಕೆ ಮೇಲೆ ರಿವ್ಯೂ ಇದೆ, ರಿವ್ಯೂ ಆದಮೇಲೆ ಕ್ಯೂರೇಟಿವ್ ಇದೆ, ಚೀಫ್ ಜಸ್ಟಿಸ್ ಹತ್ರ ಹೋಗುತ್ತೆ. ಇನ್ನ ಸುಮಾರು ಜಾಗ ಇದೆ.
ಹೈಕೋರ್ಟ್ ಎಂಡ್ ಅಲ್ಲ, ಅದಕ್ಕೆ ಮೇಲೆ ಡೆಲ್ಲಿನಲ್ಲಿ ಕೋರ್ಟ್ ಇದೆ, ಅದೆಲ್ಲ ಕೂಡ ಹೋಗ್ತಾರೆ, ಕಾಯ್ದು ನೋಡೋಣ. Legal fight, political fight, ultimately ನಿಜ. ಈ ಹಗರಣ ಏನು ಹೇಳ್ತಾರೆ ಅದು ಫ್ಯಾಕ್ಟಾ ಫಿಕ್ಷನಾ? ಅದು ಸುಪ್ರೀಂ ಕೋರ್ಟ್ ಹೋಗುತ್ತೆ, ಆಮೇಲೆ ತನಿಖೆ ಆಗುತ್ತೆ, ಟ್ರಯಲ್ ಆಗುತ್ತೆ, ಲಾಂಗ್ ವೇ ಟು ಗೋ. ನೋಡಿ, Caesar's wife should be beyond suspicious ಅಂತ ಹೇಳ್ತಾರೆ. ಸೊ ಈ ಲ್ಯಾಂಡು ಇದೆಲ್ಲನೂ ಟ್ರಾನ್ಸ್ಪರೆಂಟ್ ಆಗಿ ಇರ್ಬೇಕಾಗಿತ್ತು, ಅವ್ರು ನೋಡ್ಕೊಂಡಿರ್ಬೇಕು. ಈ ಲ್ಯಾಂಡ್ ಯಾಕೆ ಬಂತು, ಹೆಂಗ್ ಬಂತು, ಯಾರು ಕೊಟ್ರು, ಏನಕ್ಕೆ ಕೊಟ್ರು ನೋಡ್ಕೊಂಡಿರ್ಬೇಕು. ಇದು ಒಂದು ಎಚ್ಚರಿಕೆ, ಎಲ್ಲ ಮಂತ್ರಿಗಳಿಗೆ ಎಚ್ಚರಿಕೆ. ತಪ್ಪು ಮಾಡಿದ್ರೆ ಇದೆಲ್ಲ ಇದೆ ಅನ್ನೋದು ಒಂದು ವಾರ್ನಿಂಗು. ಈಗ ಏನಾಗಿದೆ, ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಮಂತ್ರಿಗಳು ಎಲ್ಲರೂ ಕೂಡ ವ್ಯಾಪಾರ ಮಾಡ್ತಾರೆ, ಯಾರು ವ್ಯಾಪಾರ ಮಾಡಲ್ಲ. ಈಗ ಕುಮಾರಸ್ವಾಮಿ ಅವರು ಸಿನಿಮಾ ವ್ಯಾಪಾರ ಮಾಡ್ತಾರೆ, ರಿಯಲ್ ಎಸ್ಟೇಟು ಮಾಡ್ತಾರೆ, ಗಣಿ ಹಗರಣ ಇರುತ್ತೆ. ಈಗ ಯಡಿಯೂರಪ್ಪ ಅವರು ವ್ಯಾಪಾರಗಳು ಮಾಡ್ತಾರೆ, ಅವ್ರ ಮಕ್ಕಳು ವ್ಯಾಪಾರಗಳು ಮಾಡ್ತಾರೆ, ಸಿನಿಮಾನಲ್ಲಿ ದುಡ್ಡು ಹಾಕ್ತಾರೆ. ಈಗ ಯಾವ ಮಂತ್ರಿ, ಯಾವ ಶಾಸಕರು, ಯಾವ ಸಚಿವರು ವ್ಯಾಪಾರ ಮಾಡಿಲ್ಲ. ವ್ಯಾಪಾರ ನಂಬರ್ ಒನ್, ರಾಜಕೀಯ ನಂಬರ್ ಟೂ ಹಂಗ ಆಗ್ಬಿಟ್ಟಿದೆ. ಪ್ರತಿಯೊಬ್ಬರು ವ್ಯಾಪಾರ ಮಾಡ್ತಾರೆ, ಮಾಡಬೇಡ. ರಾಜ್ಯಕ್ಕೆ ಬಂದ ರಾಜಕೀಯಕ್ಕೆ ಬಂದ ಮೇಲೆ ನಿಮ್ಗೆ ವ್ಯಾಪಾರ ಯಾಕೆ ಬೇಕು ಬೇಕು? ರಾಜಕೀಯ ವ್ಯಕ್ತಿಗಳಂದ್ರೆ ಬರೀ ರಾಜಕೀಯ ಮಾಡ್ಬೇಕು, ವ್ಯಾಪಾರ ಮಾಡಬಾರ್ದು. ವ್ಯಾಪಾರ ಮಾಡಿದ್ರೆ ಹಗರಣ ಆಗುತ್ತೆ. ಕೋಳಿಯಿಂದ ಮೊಟ್ಟೆ ಬರುತ್ತಾ, ಮೊಟ್ಟೆಯಿಂದ ಕೋಳಿ ಬರುತ್ತಾ, ಹಣದಿಂದ ಅಧಿಕಾರ ಬರುತ್ತಾ, ಅಧಿಕಾರದಿಂದ ಹಣ ಬರುತ್ತಾ. ಅಧಿಕಾರ ಅಂದ್ರೇನೆ ಹಣ, ಹಣ ಅಂದ್ರೇನೆ ಅಧಿಕಾರ ಆಗ್ಬಿಟ್ಟಿದೆ. ಮಹಾತ್ಮ ಗಾಂಧಿ ಇದ್ರು, ಭಗತ್ ಸಿಂಗ್ ಕೂಡ ಇದ್ರು, ಸುಮಾರು Jyoti Basu, E M S Namboodiripad, Nrupen Chakravarthy chief minister ಸೋತ ಮೇಲೆ ಒಂದು ಬ್ಯಾಗ್ ತಗೊಂಡು ಹೊರಗೆ ಬಂದ್ರು. ಬ್ಯಾಗಲ್ಲಿ ಪುಸ್ತಕ ಇತ್ತು, ಅವ್ರದ್ದು ಎರಡು ಪೈಜಾಮ ಜಿಬ್ಬ ಇತ್ತು. ಇದು ಕೂಡ ರಾಜಕಾರಣ. ನಮ್ಗೆ ಇಂಥ ರಾಜಕಾರಣಿಗಳು ಬೇಕು. I five business ರಾಜಕಾರಣಿಗಳು ಬಂದ್ರೆ ಹಿಂಗ ಆಗುತ್ತೆ. ಜನ ಬಿಸ್ನೆಸ್ ಮಾಡೋರು ರಾಜ್ಯಕ್ಕೆ ಬಂದ್ರೆ ನಿರಾಕರಣೆ ಮಾಡ್ಬೇಕು. ಬರೀ ಬಿಸ್ನೆಸ್ ಮ್ಯಾನ್ ನೀವು ಗೆಲ್ಸಿದ್ರೆ ಏನಾಗುತ್ತೆ? ಹಿಂಗೆ ಆಗುತ್ತೆ. ಆದ್ರಿಂದ ಮುಖ್ಯಮಂತ್ರಿಗಳೇ ಬಿಸ್ನೆಸ್ ಮಾಡಬೇಡ, ನಿಮ್ಮ ಮನೆಯವರಿಗೆ ಹೇಳಿ ಬಿಸ್ನೆಸ್ ಮಾಡಬೇಡಿ, ಅಲಾಟ್ಮೆಂಟ್ ತಗೋಬೇಡಿ. ಸರ್ಕಾರದಿಂದ ಅಲಾಟ್ಮೆಂಟ್ ಮಾಡಿದ್ರೆ ಯಾಕೆ ತಗೊಳ್ತೀರಾ ನೀವು? ಆ ಲ್ಯಾಂಡ್ ಅನ್ನ ಜನರಿಗೆ ಕೊಟ್ಬಿಡಿ, ಮತ್ತೆ ಅದಕ್ಕೆ ಸೈಟ್ ಯಾಕೆ ತಗೊಳ್ತೀರಾ? ಎಷ್ಟು ಸೈಟ್ ಬೇಕು? ಮನೆ ಇದೆ ನಿಮ್ಗೆ, ಒಂದು ಮನೆ ಸಾಕಾಗೋಲ್ವಾ? ಹದಿನಾಲ್ಕು ಸೈಟ್ ಬೇಕಾ? ಯಾಕೆ ಬೇಕಾ ಹದಿನಾಲ್ಕು ಸೈಟು? ಕೋಟ್ಯಾಂತರ ಜನಕ್ಕೆ ಮನೆನೇ ಇಲ್ಲ, ನಿರಕ್ ಜಾಗನೇ ಇಲ್ಲ, ನಿಮ್ಗೆ ಯಾಕೆ ಹದಿನಾಲ್ಕು ಸೈಟು, ಇಪ್ಪತ್ತು ಸೈಟು, ಮೂವತ್ತು ಸೈಟು? ಕೊಟ್ಬಿಡ್ರಿ ಅದನ್ನ. ಆ ಸೈಟ್ಗಳನ್ನೆಲ್ಲ ಜನರಿಗೆ ಕೊಡಿ. ಒಂದ್ ಮನೆ ಇದೆಲ್ಲ ಸಾಕಲ್ಲ. ಮೇಲೆ ಮೇಲೆ ಆಸ್ತಿ ಮಾಡಕ್ ಹೋದ್ರೆ ಇದೆಲ್ಲ ಬರುತ್ತೆ. ಆದ್ರಿಂದ ತನಿಖೆ ಆಗ್ಲಿ, ಯಾವುದು ಸತ್ಯ ಸತ್ಯತೆ, ನಿಜ ಸುಳ್ಳು ಹೊರಗೆ ಬರ್ಲಿ, ತನಿಖೆ ಆಗ್ಲಿ ಅಂತ ಹೇಳ್ತೀನಿ ನಾನು.